ವಿಚಾರಗಳು ಚರ್ಚೆ ಆಗಿದ್ದಾವೆ. ಡ್ರಿಂಕಿಂಗ್ ವಾಟ್ರದ್ದು ಮತ್ತೊಂದು ಮಗದೊಂದು ಅವಕ್ಕೆಲ್ಲ ಅಸ್ತು ಅಂತೇಳಿ ಹೇಳಿದ್ದಾರೆ ಸಾಹೇಬರು.
ಹ್ಞೂ ಹ್ಞೂ ಸರ್, ಅಕ್ರಮ ಗಣಿ ಅಕ್ರಮ ಗಣಿಗಾರಿಕೆದು ಒಂದು ವಿಚಾರ ಸರ್, ಬಿಲ್ಲು ಮತ್ತು ಮುಂದೂಡಿಕೆ ಆಗಿದೆ.
ಇಲ್ಲ, ಅಕ್ರಮ ಗಣಿಗಾರಿಕೆದು ಕಮಿಟಿ ಮಾಡ್ತಾರೆ, ಕಮಿಟಿ ಮಾಡಿ ಆನಂತರ ಡಿಸಿಷನ್ ತಗೋತಾರೆ.
ಹ್ಞೂ ಸರ್, ಲೋಕಾಯುಕ್ತದ ಒಂದು ತನಿಖೆ ಆಗ್ತದೆ ಅಕ್ರಮದ್ದು, ಎಸ್ I T ತನಿಖೆ ಮಾಡೋದಕ್ಕೆ ಏನಾದರೂ ಇದು ಚರ್ಚೆ ಆಯ್ತಾ?
ಹಾಂ, ಇಲ್ಲ, ಅದೇನಾಗಿಲ್ಲ, ಇನ್ನು ಕಮಿಟಿ ಆಗುತ್ತೆ. ಕಮಿಟಿ ಡಿಸಿಷನ್ ಏನು ತಗೋತೈತೆ ಅದ್ರ ಮೇಲೆ ಡಿಸಿಷನ್.
ಸರ್, ಒಂದೇ ಸೆಕೆಂಡ್. ಸರ್, ಇವತ್ತು ಎಸ್ ಸಿ ಎಸ್ ಟಿದು ಒಳ ಮೀಸಲಾತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ, ಸರಿಯಾಗಿ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಆರೋಪ ಕೇಳಿಬರ್ತದೆ.
ನೋಡಿ, ಅಲ್ಲೊಂದು ಇಲ್ಲೊಂದು ಇಂತಹ ಘಟನೆಗಳು ಸಿಗ್ತವೆ.
ಹ್ಞೂ
ಒಂದು ಯಾವುದೋ ಒಂದು ವಿಷಯ ನಾವು ತಂದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಆಗೋದು.
ಹ್ಞೂ
ಅವನು ಸರಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಡ್ಯೂಟಿ. ನಾ ಕಮಿಷನರ್ ಜೋಡಿ ಮಾತಾಡ್ತಾ ಇದ್ದೀನಿ, ಸರಿ ಮಾಡ್ತಾರೆ.
ಸರ್, ಇವತ್ತು ಸಿ ಎಂ ಸಿದ್ದರಾಮಯ್ಯ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದರೆ D C M no option ಅಂತ ಹೇಳ್ತಿದ್ದಾರೆ. ಬಣ್ಣ ಬಡಿದಾಟಕ್ಕೆ ಬ್ರೇಕ್ ಬಿತ್ತಾ ಅಂತ
ನನಗೆ ಕೇಳಲಿಲ್ಲ, ನಾನು ಕೇಳಿದರೆ ಹೇಳ್ತಿದ್ದೇನೆ.
ಸುರ್ಜೇವಾಲ ಅವರು ಇವತ್ತು ಸಭೆ ನಡೆಸ್ತಿದ್ದಾರೆ ಸರ್, ಸಚಿವರು ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋದು
ಯಾರು ಹೇಳಿದರು?
ಶಾಸಕರು ಹೇಳ್ತಿದ್ದಾರೆ ಸರ್ ನೇರವಾಗಿ.
ನನ್ನ ಗಮನಕ್ಕೆ ಬಂದಿಲ್ಲಪ್ಪ.
ನೀವೆಲ್ಲರಿಗೂ ಸಿಗ್ತಾ ಇದ್ದೀರಿ,
ನಾವು ಸಿಗ್ತಾ ಇದ್ದೀವಿ.
ಹ್ಞೂ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಾವ ಸಮಸ್ಯೆ ಇಲ್ಲ ಅಂತ.
ನೋ.
ಎಸ್.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.